ಸೊ ಇವ್ರಿಗೆ ಒಂದು ಪ್ರಾಪರ್ ಗ್ರೌಂಡ್ ಇವ್ರಿಗೆ ಆಗ್ಬೇಕು, ಇಲ್ಲಿ ಇವ್ರನ್ನ ಏನ್ ಪ್ರಾಕ್ಟೀಸ್ ಮಾಡ್ತಾರೆ ಅಲ್ಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮಾತು ನಡೀತು. ಸೊ ಅವಾಗ ನಾನು ಸಾಹೇಬ್ರಿಗೆ ಹೋಗ್ಬಿಟ್ಟು ತಿಳಿಸ್ದೆ. ಇದು ತಿಳಿಸಿದ ತಕ್ಷಣ ಇಮಿಡಿಯೇಟ್ ಅವರು ಕಾರ್ಪೊರೇಷನ್ ವತಿಯಿಂದ ಜೆ ಸಿ ಬಿಗಳು, ಡೋಸರು ಮತ್ತೆ ಎಲ್ಲಾನು ಗಾಡಿಗಳು ಕಳಿಸಿ ಸುಮಾರು ಎಂಟು ದಿವಸ ಈ ಗ್ರೌಂಡ್ ನ ಕ್ಲೀನ್ ಮಾಡಕ್ಕೆ ಪ್ರಯತ್ನ ಪಟ್ಟು ಮಾಡಿದೀವಿ ಒಂದ್ ಹಂತದ ತನಕ. ಸೊ ಇದ್ರಲ್ಲಿ ಅದಾದ್ಮೇಲೆ ಮಧ್ಯದಲ್ಲಿ ಈಗ ಲೆದರ್ ಕ್ರಿಕೆಟ್ ಆಡ್ಬೇಕಂತ ಅಂದ್ರೆ ಮೇನ್ ಏನಂದ್ರೆ ಕಾಂಕ್ರೀಟ್ ಪಿಚ್ ಬೇಕಿತ್ತು. ಸೊ ಆ ಕಾಂಕ್ರೀಟ್ ಪಿಚ್ ಅನ್ನು ಸಹ ನಾವು ಮಾಡಿದ್ವಿ. ಆ ಕಾಂಕ್ರೀಟ್ ಪಿಚ್ ಆದ್ಮೇಲೆ ಕಂಪ್ಲೀಟ್ ಗ್ರೌಂಡ್ ನ ಕ್ಲಿಯರ್ ಮಾಡಿ ಒಂದ್ ಹಂತದ ತನಕ ತಗೊಬಂದಿದೀವಿ. It is not hundred percent ground, but still ಇವ್ರಿಗೆ ಪ್ರಾಕ್ಟೀಸ್ ಮಾಡಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದ್ ಹಂತದ ತನಕ ಮಾಡಿದೀವಿ ಈ ಗ್ರೌಂಡ್ ನ. ಸೊ ಇಲ್ಲಿ ಸುಮಾರು ಇಲ್ಲ ಅಂತ ಅಂದ್ರೆ ಇನ್ನೂರಿಂದ ಇನ್ನೂರೈವತ್ತು players, leather cricket players, professional cricket ಆಡೋರು ತುಂಬಾ ಜನ ಇದ್ದಾರೆ ಇಲ್ಲಿ. ಸೊ ಅದ ಅದ್ ಈಗ ಇವ್ರಿಗೆ ಏನಂತ ಅಂದ್ರೆ
चौदह सौ साल पहले जिस दीन के अंदर नशे से दूर रहने का जो सबक सिखाया था, उस सबक को आगे लेकर इस वक्त के हमारे यहाँ मैसूर के सियासी अहबाब दोनों एमएलए जो हमारे यहाँ के हैं और उन्हीं के साथ यूथ कांग्रेस के जिम्मेदार अबरार और उनके तमाम साथी यहाँ एक बेहतरीन जो क्रिकेट के एतबार से।
ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರ ಹಾರ್ದಿಕ ಶುಭಾಶಯಗಳು. ನಾನಾ ಜಾತಿ ಜನಾಂಗಗಳಿಗೆ ಹೊಸ ವರ್ಷ ಅವ್ರದೇ ಆದಂತಹ ರೀತಿಯಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ಉಗಾದಿ ಬಂದಾಗ ಹೊಸ ವರ್ಷ ಅಂತೀರ, ಮುಸಲ್ಮಾನರು ಮೊಹರಂ ಬಂದಾಗ ಹೊಸ ವರ್ಷ ಅಂತೀರ. ಆದ್ರೆ ಇಡೀ ವಿಶ್ವಕ್ಕೆ ನಮ್ಮ ದಿನಚರಿ ಏನಿದೆ ಅದರ ಪ್ರಕಾರದಲ್ಲಿ ಹೊಸ ವರ್ಷ ಎಲ್ಲರೂ ಆಚರಣೆ ಮಾಡುವಂಥದ್ದು ನಾವು ಏನ್ ನೋಡ್ತೇವೆ. ಅದರ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮದ ವಿಶಿಷ್ಟತೆ ಡ್ರಗ್ ಫ್ರೀ ಸೊಸೈಟಿನ ನಿರ್ಮಾಣ ಮಾಡುವಂಥದ್ದಕ್ಕೆ Karnataka Youth Congress, Mysuru district Youth Congress, ಅದರಲ್ಲೂ ವಿಶೇಷವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಮೊಹಮ್ಮದ್ ಅಬ್ರಾರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತಹ ಪ್ರಾರಂಭ ಮಾಡಿರುವಂತದ್ದಕ್ಕೆ ಮೊಟ್ಟ
ಕಾಂಗ್ರೆಸ್ ವತಿಯಿಂದ ಆಚರಿಸ್ತಾ ಇದ್ದಾರೆ. ಇದರ ಮೂಲ ಉದ್ದೇಶ ಏನಂತಾರೆ, ಡ್ರಗ್ ಫ್ರೀ ಮಾಡ್ಬೇಕಂತ ಹೇಳಿ. ನನ್ನ ಮನವಿ ಏನಂತ ಹೇಳಿದ್ರೆ, ಯಾವಾಗ ತನಕ ಸೊಸೈಟಿ ಮತ್ತು ಪೊಲೀಸು ಇಬ್ಬರು ಸೇರೋದಿಲ್ಲ, ಇದನ್ನು ಮುಕ್ತಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ಪೊಲೀಸ್ ಪೊಲೀಸ್ ತಮ್ಮ ಕೆಲಸ ಅದ್ರ ಜೊತೆಯಲ್ಲಿ ಸೊಸೈಟಿ ನಿಂತು ಸಹಕಾರ ಮಾಡಿದ್ರೆ ಇದು ಮುಕ್ತಾಯ ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ನಾನು ಮಾತನ್ನ ಮುಗಿಸ್ತೇನೆ. ಲೆದರ್ ಕ್ರಿಕೆಟ್ ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿದ್ವಿ. ಸೊ ಅದಕ್ಕೆ ನಮ್ಮ ಆ, ಜಿಲ್ಲಾ ಅಧ್ಯಕ್ಷರು ಆರ್ ಮೂರ್ತಿರವರು, ಹಾಗೆ ನಮ್ಮ ಆ, ತನ್ವೀರ್ ಸೇಠ್ ಸಾಹೇಬರು ಎಮ್ ಎಲ್ ಎ, ಹಾಗೆ ಹರೀಶ್ ಗೌಡ್ರು, ಎಕ್ಸ್ ಮೂಡಾ ಚೇರ್ಮನ್ ರಾಜೀವ್ರವರು, ಮತ್ತು ಮಾಜಿ ಕಾರ್ಪೊರೇಟರ್ ನಮ್ಮ ತಂದೆಯಾದ ಶೌಕತ್ ಪಾಷಾರವರು, ಮತ್ತು ಬ್ಲಾಕ್ ಅಧ್ಯಕ್ಷರು ಎಲ್ಲರೂ ಇದಕ್ಕೆ ಭಾಗವಹಿಸಿದರು. ಆ, ಈ ಒಂದು ಇನಿಷಿಯೇಟಿವ್ನ ನಾವು ತಗೊಳ್ಳೇಬೇಕು ಯಾವುದೇ ಕಾರಣದಲ್ಲಿ. ಆ, ಎಲ್ಲ ಗಲ್ಲಿ ಗಲ್ಲಿಯಲ್ಲಿ, ಎಲ್ಲ ಮೊಹಲ್ಲಾಗಳಲ್ಲಿ ಮತ್ತು ಎಲ್ಲ ಕಾಲೇಜಲ್ಲಿ ಎಲ್ಲ ನಾವು ಇದನ್ನು ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ಪೋರ್ಟ್ಸ್ ಮೂಲಕ ನಾವೇನೈತೆ ಇದು ಆ್ಯಂಟಿ ಡ್ರಗ್ನ ನಾವು ಚಾಲನೆ ನೀಡಿದ್ದೀವಿ. ಈಗ ಇದು ಒಂಬತ್ತು ದಿವಸ ಇದು ಕಂಪ್ಲೀಟು ನಾಳೆಯಿಂದ ಶುರು ಆಗುತ್ತೆ. ಒಂಬತ್ತು ದಿವಸ ಕಂಪ್ಲೀಟು ಮ್ಯಾಚಸ್ ನಡೆಯುತ್ತೆ. ಅದಾದಮೇಲೆ ಟೆಂತ್ ಡೇ ನಮ್ಮದು ಫೈನಲ್ ಮ್ಯಾಚ್ ನಡೆಯುತ್ತೆ. ಇದರಲ್ಲಿ complete K P L players ಮತ್ತು ಚಾಮರಾಜನಗರ, ಕೆ ಆರ್ ನಗರ, ಕೊಡಗು ಮತ್ತು ಬ್ಯಾಂಗ್ಳೂರಿಂದ ಎಲ್ಲ ಟೀಮ್ಸು ಇದರಲ್ಲಿ ಲೆದರ್ ಇದರಲ್ಲಿ ಭಾಗವಹಿಸಿ ಆಡ್ತಾ ಇದ್ದಾರೆ.
ಮತ್ತು ವ್ಯಸನ ಮುಕ್ತ ಸಮಾಜ ನಿರ್ಮಾಣ ಆಗಲು ಕೇಂದ್ರ ಮತ್ತು ಆ ರಾಜ್ಯಗಳ ಪ್ರಯತ್ನ, ಇದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಭಾರೀ ಪ್ರಮಾಣದ ಮಾದಕ ವಸ್ತುಗಳು ನಾನಾ ಭಾಗಗಳಲ್ಲಿ ಪತ್ತೆ ಹಚ್ಚಿರೋದು, ಉತ್ಪಾದನೆ ಮಾಡುವಂತಹ ಘಟಕಗಳು ಪ್ರತ್ಯಕ್ಷವಾಗಿರುವಂಥದ್ದು, ಈ ಎಲ್ಲವೂ ನಾವು ನೋಡಿದಂತಹ ಸಂದರ್ಭದಲ್ಲಿ ಸಮಾಜಕ್ಕೆ ತಿಳಿ ಹೇಳುವಂಥದ್ದಕ್ಕೆ ಮತ್ತು ಒಂದು ಸ್ಪಷ್ಟವಾದಂತಹ ಸಂದೇಶವನ್ನು ನೀಡಲು ಕುಂತು ನಾವು ಚರ್ಚೆ ಮಾಡುವಂತಹ ಸನ್ನಿವೇಶದಲ್ಲಿ ಇವತ್ತಿನ ಯುವಕರು ನಾಳೆ ಈ ಭವ್ಯ ಭಾರತದ ಉತ್ತಮ ಪ್ರಜೆಗಳನ್ನ ನಾವು ಮಾಡಬೇಕಾದ್ರೆ ಕೇವಲ ಮೆದುಳಿಗೆ ಸಿಕ್ಕುವಂತಹ ಶಿಕ್ಷಣ ಮಾತ್ರ ಸಾಧ್ಯ ಇಲ್ಲ.
ಎಲ್ಲ ಮೈಸೂರು ಜಿಲ್ಲೆಯ ಪದಾಧಿಕಾರಿಗಳೆಲ್ಲ ಸೇರಿ ಏನು ಈ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಯುವಕರನ್ನು ಪೀಡಿಸ್ತಾ ಇರ್ತಕ್ಕಂಥ ಡ್ರಗ್ಗನ್ನು ಏನು ಸೇವನೆ ಮಾಡಿ ಅವರ ಜೀವನವನ್ನು ಕಳ್ಕೊತಾ ಇದ್ದಾರೆ, ಅದನ್ನು ಮುಕ್ತಿಗೊಳಿಸಬೇಕು ಅನ್ನೋ ಒಂದು ಸಣ್ಣ ಪ್ರಯತ್ನ ನಮ್ಮಿಂದ ಆಗಲಿ ಅಂತೇಳಿ ಯುವಕ ಕಾಂಗ್ರೆಸ್ನವರು ಇವತ್ತು ಮೈಸೂರಿನಲ್ಲಿ ಆ ಯುವಕರನ್ನ ಆಕರ್ಷಣೆ ಮಾಡೋದು ಯಾವುದಪ್ಪ ಅಂದರೆ ಕ್ರೀಡೆ. ಅದರಲ್ಲೂ ಕ್ರಿಕೆಟು ಹೆಚ್ಚು ಪ್ರಿಯವಾದಂಥ ಯುವಕರಿಗೆ ಪ್ರಿಯವಾದಂಥ ಒಂದು ಕ್ರೀಡೆ. ಅದನ್ನು ನಡೆಸುವ ಮುಖಾಂತರ ಈ ಡ್ರಗ್ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಬೇಕು ಯುವಕರಲ್ಲಿ ಅಂತ ಏನು ಅವರು ಮಾಡಿದ್ದಾರೆ. ಅದಕ್ಕೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ನಮ್ಮನ್ನು ಕರೆದು ಅದರಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟು.
ನಮ್ಮ ರಾಜ್ಯ ಯುವಕ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿ ಮಿತ್ರಗಳಿಗೆ ನಾನು ಅಭಿನಂದನೆಗಳನ್ನು ಈ ಮೂಲಕ ಸಲ್ಲಿಸ್ತಾ, ಏನು ಇದೊಂದು ಕಿರು ನಮ್ಮ ಕಾಣಿಕೆ ಸಮಾಜಕ್ಕೆ, ಯುವಕರನ್ನ ಡ್ರಗ್ ಮುಕ್ತರನ್ನಾಗಿ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಯಶಸ್ವಿಯಾಗಿ ಭಾಗವಹಿಸ್ತಕ್ಕಂಥ ಎಲ್ಲ ತಂಡಗಳಿಗೂ.